ಬೇಬಿ, ನಿನ್ನ ಮಗಗೆ ಒಂದು ಸ್ವಲ್ಪ ಹೊರಗೆ ಕಳ್ಸಲ್ಲ, ನಿನ್ನ ಜೊತೆ ಒಂದು ಸ್ವಲ್ಪ ಕೆಲಸ ಐತೆ.
ಹ್ಮ್ ಹೆಂಗ ಏನ್ ತಿಳ್ಕೊಳಕಿಲ್ಲ ಹೇಳ, ಸಣ್ಣ ಹುಡುಗ ಐತದು.
ಇಲ್ಲ, ಒಂದು ಸ್ವಲ್ಪ ಕಳ್ಸ ಹೊರಗೆ, ನಿನ್ನ ಜೊತೆ ಮಾತು.
ಅದ್ರ ತಲ್ಯಾಗ ಏನ್ ಬರಲ್ಲ ಹೇಳ ಸಣ್ಣ ಹುಡುಗನ್ಕ.
ಹ್ಞೂ, ಇಲ್ಲ, ಅವ್ನಿಗೆ ಏನ್ರಿ ಬರಕರ ಚಾಕ್ಲೇಟ್ರೆ ಐಸ್ಕ್ರೀಮ್ ತರ್ತೆ ಹೇಳಬೇಕಿಲ್ಲ ನೀ ಫೋನ್ ಹಚ್ಚಿ.
ನಿಂಗ್ ಗೊತ್ತಿಲ್ಲ ನನ್ನ ಮಗ ಇರ್ತಾನ ಅನ್ನೋದು.
ಬರೋಬರ್ ಬಿಡು.
ಅಪ್ಪು ಹೊರಗೆ ಆಟ ಆಡೋಗಪ್ಪು. ಹಾ ಎಲ್ಲಿ ಹೊರಗೆ ಹೋಗಾಕ ಹೋಗ್ಬೇಡ, ಇಲ್ಲಿ ಕೆಳಗೆ ಆಡು.
ಇಲ್ಲ, ಆಟ ಆಡೋದನ್ನು ಹೋಗಿಬಿಟ್ನಲ್ಲ ಅವ.
ನನಗೆ ಆಟ ಆಡೋದು ದೊಡ್ಡ ಅಪರೂಪ ಅವನಿಗ.
ಹೌದನ?
ಆಟ ಆಡಕ್ ಬಿಡಲ್ಲ ಅವನಿಗ.
ಅವ್ನು ಹೊರಗೆ ಆಟ ಆಡಲಿ, ನಾ ಒಳಗೆ ಆಟ ಆಡ್ತೀನಿ.
ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮಿರು.
ಅಲ್ಲ, ನಾ ಇಲ್ಲಿ ಆಟ ಆಡ್ಬೇಕಂತ ಬಂದೀನಿ ನಿನ್ನ ಕಡೆ.
ಹಾ
ಹ್ಞೂ.
ಏನ್ ಮಾಡ್ತ ನಮ್ಮ ಹುಡುಗಿ ಒಬ್ಬಾಕಿನೇ ಎಷ್ಟು ಕೆಲಸ ಮಾಡ್ತೀನಿ ಅನ್ಸುತ್ತೆ ಬೇಬಿ.
ಈ ಸರಿ, ಹಿಂಗೆಲ್ಲ ನೀ ಮಾಡಕ್ ಹೋಗ್ಬೇಡ, ನಾ ಈಗ ಹೇಳತ್ತೀನಿ ನಾನು ಹಿಂಗ.
ಇನ್ನ ಏನೂ ಮಾಡಿಲ್ಲ, ಇನ್ನ ಮುಂದೈತಿ ಮಾಡೋದು, ಹಿಂಗೆ ಯಾಕೆ ಮಾಡ್ತಿ?
ಇನ್ನು ಹಿಂಗ್ಯಾಕ್ ಹುಚ್ಚುಚ್ಚರಂಗ್ ಮಾಡ್ತಿ?
ಮತ್ತೆ ನಾನು ಹೆಂಡ್ತಿ ಅಲ್ಲನ?
ಸರಿ, ನಂಗ್ ನೀ ಅಂದ್ರೆ ಇಷ್ಟ ಇಲ್ಲ. ಸರಿ ಅಕ್ಕ.
ಮತ್ತೆ ಇಷ್ಟೆಲ್ಲ ಮಾಡ್ಕೊಂಡಿ ನನ್ಗ
ಹ್ಮ್ ನೀ ನೋಡಾಕ್ ನಮ್ ತಮ್ಮನಂಗ ಅಂತಿ.
ತಮ್ಮ ಅಲ್ಲ, ನಾನು ನಿನ್ ಗಂಡ ಅದೀನಿ, ತಮ್ಮ ಅಂತಲ್ಲ, ನೀ ಕೋತಿ ಒಯ್ದ
ಏನ್ ಹಿಂಗ್ ಮುಟ್ಬೇಡ ನೋಡ್ಲಾ, ನೋಡಾಕ್ ಇಷ್ಟ ಅದಿ ಕುಳ್ಳಕ.
ನಾಲ್ಕೊಳಗಿದ್ರು ಮತ್ತೆ ಏ ತಿಳ್ಕೊಬೇಕು ಬೇಬಿ.
ಏನೈತೆ?
ನಾನು ಕೆಲಸ ಕೆಲಸ ಭಾರಿ ಮಾಡ್ತೀನಲ್ಲ, ಬಾ ಬಾ,
ಹ್ಮ್ ನೋಡಾಕ್ ಸೇಮ್ ಟು ಸೇಮ್ ನಮ್ ತಮ್ಮನಂಗ ಕಾಣ್ತೀನಿ. ನಿನ್ ಮ್ಯಾಗ್ ಫೀಲಿಂಗ್ಸ್ ಅನ್ನೋದೇ ಇಲ್ಲ ನಂಗ.
ನಾ ಫೀಲಿಂಗ್ಸ್ ಬರ್ಸ್ತೀನಿ ಬಾ, ನೀ ಯಾಕೆ ಚಿಂತೆ ಮಾಡ್ತಿ?
ಏ ಚೀ, ನಿಂಗೆಲ್ಲ ಮಾಡಕ್ ಹೋಗ್ಬೇಡ. ನಾ ಈಗ ನಾ ಮತ್ ನೋಡ್, ಈಗ ನಾ ಮತ್ ಬಾರೆ ಆಕೈತಿ.
ಏಯ್ ನಾ ಮಾಡ್ಬೇಡ ಅಂದ್ರೆ ಮತ್ತೆ ಯಾರು ಮಾಡ್ತಾರ? ನಾ ಗಂಡ ಅದೀನಿ, ನಾನೇ ಮಾಡ್ಬೇಕಲ್ಲ ಮತ್ತೆ.
ಹ್ಮ್ ಗಂಡತ್ತು ಗಂಡ ಅವನ ಜಿಪ್ಪಿಂದ.
ಬಾ ಬಾ ನಿಂದಿರು ಬಾ, ಹಂಗೆ ಮಾಡ್ಬೇಡ ಬಾ ಬೇ ಬೇಬಿ.
ಏ ಸರಿ, ದೂರ್ ಸರಿ.
ಬೇಬಿ ಅಂದಂಗೆ ತಾಳಿ ಎಲ್ಲಿಟ್ಟಿದ್ ನಾ ಕಟ್ಟಿದ್ದು?
ನೀ ಕಟ್ಟಿದ ತಾಳಿ.
ಹಾ ಮತ್ತೆ
ಏ ಸರಿ, ಅದ ಈಗ ಯಾರ್ ತಾಳಿ ಹಾಕೊಂತಾರ? ಈಗೆಲ್ಲ ಫ್ಯಾಷನ್ ಐತಿ, ವಿತೌಟ್ ತಾಳಿ ತಿರ್ಗ್ಯಾಡೋದು.
ಏ ಕೋತಿ ಒಯ್ದು ತಾಳಿ ಎಷ್ಟು ಮಾತು ಗೊತ್ತದನ? ಒಂದ್ ಹೆಣ್ಣಿಗೆ ತಾಳಿ ಗೊತ್ತದ?
ದೊಡ್ಡ ದೊಡ್ಡ ಎಲ್ಲ ಹೇಳಾಕ್ ಹೋಗ್ಬೇಡ, ನಂಗೂ ಎಲ್ಲ ಗೊತ್ತೈತಿ.
ಹಾ
ಆ ಹೋಗ್ ಹೋಗ್ ಕೆಲ್ಸ ಮಾಡ್ಕೊ ಹೋಗ್ ನಿಂದು.
ಫ್ಯಾಷನ್ ಮಾಡು, ಏನೇ ಮಾಡು, ಕೊಳ್ಳಾಗ ಮಾಂಗಲ್ಯ ಇರ್ಬೇಕು. ನಡಿ, ಅದು ಎಲ್ಲಿ ತೋರ್ಸ್ ನಡಿ.
ಏ ಮನ್ಯಾಗ ಅದಿನ್ಲ, ಹೊರಗ್ ಹೋಗ ಹಾಕೊಂಡ್ ಹೋಗ್ತೀನಿ ಹೇಳ.
ತುಪ್ಪ ಅಂದ್ರೆ ಹೊರಗೆ ಹೋಗಿ ಇಟ್ಯಾಕೊಂಡು ಹೋಗಿ ಮನೆಗಿದ್ದಾಗ ತೆಗೆದಿರ್ತೇನ?
ಹೌದು, ಇಲ್ಲಿ ಇಲ್ಲೆಲ್ಲ ಚುಸ್ತೈತ್ ನನಗ.
ಎಲ್ಲಿ ಎಲ್ಲಿ ಚುಸ್ತದ?
ಎಲ್ಲೆಲ್ಲಿಲ್ಲ, ಇಲ್ಲಿ ಕುತ್ತಿಗೆಗೆ ಅಷ್ಟೇ ಚುಸ್ತೈತಿ.
ಇವು ನೀ ಸ್ಮೈಲ್ ಕೊಟ್ರೆ ನಾ ಭಾಳ ಇದಾತ ಬೇಬಿ.
ನೀ ಯಾಕೆ ಹುಡುಗ್ಯಾರ ಹಿಂಗ್ ಹಿಂಗ್ ನುಲಿತಿ?
ಮತ್ತೆ ಅಷ್ಟು ಚಂದ, ಅಷ್ಟು ಸ್ಮಾರ್ಟ್ ಅದಿದೆ ನೀನು.
ಹ್ಮ್ ಆಯ್ತು, ಸರಿ ಸರಿ, ಹೋಗ ಕಡೆ ಹೊರಗ್ ಹೋಗ, ಕೆಲ್ಸ ಮಾಡತ್ತೀನಿ ಗೊತ್ತಾಗಲ್ಲ.
ಎಲ್ಲಿ ಎಲ್ಲಿ ಹೋಗ್ಲಿ ಅದು ಆಮೇಲೆ ಇರ್ತದ. ಬಾ, ಸ್ವಲ್ಪ ಹೊತ್ತು ಕುಂತು ಮಾತಾಡ ಬಾ. ಹಿಂಗೆ ಯಾಕೆ ಮಾಡ್ತಿದಿ?
ದೊಡ್ಡ ಮಾತಾಡ್ತಿ ಚಂತನ ನಿನ್ ಜೋಡಿನ, ಚಂತನ ನಿನ್ ಜೋಡಿ ಮಾತಾಡ್ ಮಾತಾಡ್ ನಂಗ್ ಬ್ಯಾಸರ ಆಗೈತಿ.
ಬಾ ಬಾ ಬಾ, ಚಂತನ ಹೈರಾಣತಿ ಬಾ ಬೇಬಿ ಬಾ. ಏ ಹಿಂಗೆ ಯಾಕೆ ಮಾಡ್ತಿ? ಮುಟ್ಟಿದ್ರೆ ಮುಟ್ಟಿದ್ರೆ ಮುನ್ಸ್ಕೊಂಡ್ ಹಂಗೆ ಮಾಡ್ತೇನೆ ಬಾ ಇಲ್ಲಿ.
ಸರಿ ಈಗ ಹೇಳತ್ತೀನಿ ನಾ, ಸುಮ್ಮನೆ ನನ್ ಸಿಟ್ಟು ತರ್ಸಾಕ್ ಹೋಗ್ಬೇಡ.
ಅಲ್ಲ, ಗಂಡ ಟಚ್ ಮಾಡಿದ್ರೆ ಏನಾಗ್ತದ ನಿನಗೆ?
ಗಂಡಗ್ ಟಚ್ ಮಾಡಿದ್ರೆ
ಅಲ್ಲ, ಗಂಡಾಗಿ ನಾನು ಟಚ್ ಮಾಡಿದ್ರೆ ಏನಾಗ್ತದ ಅಂತ ಹೇಳಕತ್ತೀನಿ.
ಮಾಡಕ್ ಹೋಗ್ಬೇಡ. ವಿತೌಟ್ ನನ್ ಪರ್ಮಿಷನ್ ಇರೋದ ನೀ ನಂಗೆ ಟಚ್ ಮಾಡಂಗಿಲ್ಲ.
ಎಲ್ಲರೂ ಕಲ್ತ ಕೇಶೆ ತಾಳಿ ಕಟ್ಟ್ಯಾರ, ಅದಕ್ಕ ಇಬ್ರು ಕೂಡಿ ಚಂದಾಗಿ ಅನ್ಯೋನ್ಯವಾಗಿರ್ಲಿ ಅಂತ ಹೇಳಿ.
ಅಯ್ಯಯ್ಯ, ನಂಗೆ ಗೊತ್ತೇ ಇರ್ಲಿಲ್ಲ ಅದು.
ಇರ್ಲಿ ಬಾ ಬೇಬಿ, ಬಾ ಬಾ.
ಈ ಸರಿ ನೀ ನಂಗೆ ಮುಟ್ಟಾಕ್ ಹೋಗ್ಬೇಡ, ನಂಗೆ ನಿನ್ ಮ್ಯಾಗ ಮನ್ಸ ಇಲ್ಲ.
ಏ ಮನ್ಸಿಲ್ಲ ನನ್ನ ಯಾಕೆ ಮಾಡ್ಕೊಂಡು ನೀನ? ಬಾ.
ಎಲ್ಲ ಮಾಡ್ಕೊಂಡಿದ್ ದೊಡ್ಡ ತಪ್ಪಾಗೈತಿ. ನಡಿ ನೀ ಮುಂದೆ, ನಾ ಬರ್ತೇನೆ.
ಅಲ್ಲಿ ನೋಡಿ ಬೇಬಿ, ಕಾಟ ಕಾಲ ಬಾರ ಬೇಬಿ, ನನ್ನ ಬಾರ ಬಾ.
ಹೇಳಾತೀನಿ ಇಲ್ಲ, ನಡಿ ಮುಂದೆ ಬರ್ತೇನಂತ. ಏ ಹೊರ ನಡಿ, ಹೊರಗ್ ಮೊದಲ್ ನಡಿ.
ನೀ ಮುಂದೆ ನಡಿ, ನಾ ಹಿಂದೆ ಬರ್ತೀನಿ. ನೀನೆಲ್ಲೋ ನಾನಲ್ಲೇ, ಈ ಹೃದಯ ನಿನ್ನಲ್ಲೇ.
ಕಿರಿಕಿರಿ ಸಾಕಾಗೈತಿ ನಿನ್ ಸಂಬಂಧ ನನಗ್. ಬಾಯಿ ಮುಚ್ಚಿಗ.
ಚಾರೆ ಮಾಡ್ಕೊಂಬಲ್ಲ ಸ್ವಲ್ಪ.
ಹ್ಞೂ, ನಿಂಗ್ ಚಾ ಮಾಡ್ತಂದ್ ಹಾಕ್ತೇನೆ.
ಹೋಗ್ ಬೇಬಿ, ಸ್ವಲ್ಪ ಯಾಕೋ ತಲೆ ನೋಸಾಕತ್ತದ.
ನಿಮ್ಮ ಮಾತ್ ಮಾತಿಗೆ ಬೇಬಿ ಅನ್ಬೇಡ, ನಂಗೆ ಶಿಟ್ ಬರ್ತೈತಿ.
ಮತ್ತೆ ಏನಂತ ಕರೀಲಿ? ಗಂಡ ಕೇಶ್ ಏನ್ ಕರಿಬೇಕು ನಾ? ಚಂದ ಪ್ರೀತಿಯಿಂದ ಬೇಬಿ ಅಂತ ಕರೀದಲ್ಲ ಮತ್ತೆ.
ಏನ್ ಹೊಡಿತೇನೆ ನಿಂಗ್ ನನಗ?
ಹೋಗ ಚಾ ಮಾಡ್ಕೊಂಬ.
ಅದಕ್ಕೆ ಆ ಕಡೆ ಸಿಟ್ಟಿಲ್ ಹೇಳಾತಿ, ಶಟ್ಟಿ ಶಟ್ಟಿದ ನಂಗೂ ಚೀರಾಡಕ್ ಬರ್ತೈತಿ.
ಇವತ್ತೈತಿ ತೋ ನೀನು ಸಂಜೆಗೆ ವ್ಯವಸ್ಥೆ. ಹೋಗ ಈಗ. ಏಯ್ ಅಲ್ಲಿ ಫೋನ್ ಬಂದ್ ನೋಡ, ನೋಡ್ಬಾ ಯಾರ್ದದ.
ಬಂದೇ ಇರು. ಇಲ್ಲ ಖಾಲಿ ಕೂತಿ ಫೋನ್ ಎತ್ತಕ್ ಏನಾಕೈತಿ ನಿಂಗ?
ಇವತ್ತು ಯಾಕೆ ನಂಗೆ ಮೂಡ್ ಆಫ್ ಆಗ್ಯದ, ಹೋಗಿ ಯಾರು ನೋಡು ಹೋಗ್.
ದೊಡ್ಡ ಮೂಡು ಇವನಿಗ ಫೋನ ಮಾತಾಡಾಕು.
ನೀನು ಮೂಡ್ ಬರ್ಸಕ್ಕೆಲ್ಲ ಬಿಡಕ್ಕೆಲ್ಲ ಮೂಡೇ ಆಫ್ ಮಾಡ್ತಾವ.
ಹ್ಮ್ ಇನ್ನ ನೋಡ್ ಮತ್ತ. Hello
Hello
hello ಯಾರಿ
hello, ನಾನು ನಿನ್ನ ಲವರ್ ಮಾತಾಡೋದು.
ಸರ್? ನಮ್ಗೆ ಲೋನ್ ಬ್ಯಾಡ್ರಿ.
ಲೋನ ಲೋನ್ ಯಾರು ಕೊಡತ್ತಾರ ನನಗೆ? ಹ್ಞೂ, ನನಗೆ ನೀನೇ ಬೇಕಾಗೈತೆ.
ಹಾ ಹಾ ರೀ, ಅದೇ ಹೇಳತ್ತೀನಿ, ನಂಗೆ ಹೋಮ್ ಲೋನ ಬೈಕ್ ಲೋನ ಏನೂ ಬ್ಯಾಡ್ರಿ ಸರ್.
ಏನಂದು? ನಿನ್ನ ಗಂಡ ಯಾವಾಗ ಹೋತಾನಲ್ಲ ಅವಾಗ ಫೋನ್ ಹಚ್ಚ, ನಿನ್ನ ಜೊತೆ ಪರ್ಸ್ನಲಾಗಿ ಮಾತಾಡ್ಬೇಕಾಗೈತೆ.
ಹಾ ಹಾ ಆಯ್ತು ರೀ ಸರ್, ಫೋನ್ ಹಚ್ಚಾಕ ಹೋಗ್ಬೇಡ್ರಿ.
ಹ್ಞೂ, ಹಚ್ಚಬೇಡ ಅಂದ್ರೆ
ಎಷ್ಟು ಸರಿ ಹೇಳ್ಬೇಕ್ರಿ ನಿಮ್ಗೆ ಲೋನ್ ಬ್ಯಾಡತ್ತ.
ಏ ಬೇಬಿ, ಯಾರ್ದು ಫೋನ್ ಅದ?
ಅದು ಬ್ಯಾಂಕಿನವ್ರ ಫೋನ್ ಹಚ್ಚಾರಿ, ಲೋನ್ ಬೇಕೇನಂತ. ಬ್ಯಾಡತ್ ಹೇಳತ್ತೀನಿ.
ಏ ಬ್ಯಾಡ ಬ್ಯಾಡ ಅಂತೇಳು. ಲೋನ್ ತೊಗೊಂಡು ಮಾಡ್ಲಿ, ದೇವ್ರೆಲ್ಲ ಕೊಟ್ಟು ಮರ್ತಾನೆ, ಏನೋ ಬೇಡ. ನೀ ಒಬ್ಬಾಕ ನನ್ನ ಸಂಗಡ ಚಂದ ಇದ್ದ ಅಷ್ಟೇ ಸಾಕು, ಮತ್ತೆ ಅಂತ ತೊಗೊಂಡೇ ಮಾಡಿ ಬೇಡ.
ನಿನ್ನ ಗಂಡ ಹೋಗೋಣ ಫೋನ್ ಹಚ್ಚ, ನಿನ್ನ ಜೊತೆ ಪರ್ಸ್ನಲಾಗಿ ಮಾತಾಡ್ಬೇಕಾಗೈತೆ.
ಆಯ್ತು ಹೇಳ್ರಿ, ನಮಗೆ ಲೋನ್ ಬೇಕಾದ್ರೆ ನಾವ ಫೋನ್ ಹಚ್ತೀವ್ರಿ, ನೀವು ಹಚ್ಚಾಕ ಹೋಗ್ಬೇಡ್ರಿ.
ಏ ಬೇಬಿ,
ಹಾ ರೀ,
ಯಾರದು?
ಅದು ಬ್ಯಾಂಕಿನ ಲೋನ್ ದರ್ ಅದ ರೀ.
ಬ್ಯಾಂಕಿನವ್ರು ಅಟ್ಟತನ ಮಾತಾಡಕತ್ತಲ್ಲ, ಏನ ಮಾತಾಡಿದವ್ರಿ?
ಅವ್ರ ಹೋಮ್ ಲೋನ್ ಗೋಲ್ಡ್ ಲೋನ್ ಬೇಕೇನಂದ್ರ ಬ್ಯಾಡತ್ತಂದ ರೀ. ನಾ
ಹೌದಾ? ಮತ್ತು ನನ್ನ ಕೈ ಕೊಡೋಕಲ್ಲ ಮಾತಾಡ್ತಿದ್ನಲ್ಲ.
ನಾ ಮಾತಾಡಿನಲ್ರಿ, ಮುಗೀತು.
ಸರಿ ಸರಿ ಹೋಗ್, ಚಾ ತರಲಿಲ್ಲ ಈಗ ತೊಗೊಂಬರ್ತೇನೆ ಹೋಗ್.
ಚಾ ಕುಡಿತೀರಿ? ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ. ಹ್ಞೂ
ತುಂಬ ಹೋಗ್ ಬೇಬಿ. ಒಂದು ಐದು ನಿಮಿಷಕ್ಕೊಮ್ಮೆ ಮೂರು ಚೇಂಜ್ ಹಂಗೆ ಮಾಡ್ತಾಳಪ್ಪ ನಮ್ಮ ಹುಡುಗಿ. ಯಾಕೆ
ಹ್ಞೂ
ಪೋ ಚಾ ತಂದಿ?
ಹ್ಞೂ
ತುಂಬ. ನೀ ಕುಡ್ದೆ?
ಹಾಂ, ನಾ ಕುಡ್ದೆ ಒಳಗೆ ಕಿಚನ್ನಾಗ.
ಸ್ವಲ್ಪ ಕುಡ್ದು ಕೊಡಲ್ಲ.
ಇಲ್ಲ ಇಲ್ಲ, ನಾ ಒಳಗೆ ಕುಡ್ದೆ, ಕುಡೀರಿ ನೀವು, ಆರ್ತೈತಿ. ಇದ್ರ ಶಟಿಲಿ ಯಾವಾಗ ಹೊರಗೆ ಹೋಗ್ತೈತಿ ಚಂತಾನ ಇಲ್ಲಿ ಮನ್ಯಾಗೆ ಶಟಿತೈತಿ.
ಬೇಬಿ ಬೈಲಿ. ಬೇಬಿ ಚಾ ಸೂಪರ್ ಆಗ್ಯದ ಬೇಬಿ.
Thank you.
Baby ಏನೋ ಗೊತ್ತಿಲ್ಲ, ನಿನ್ ನೋಡೋಣ ಮನಿ ಬಿಟ್ಟು ಹೋಗಕ್ ಮನ್ಸೇ ಬರಲ್ಲ ಬೇಬಿ ನನಗೆ.
ಫೋನ್ ಬಿಟ್ಟು ಕೆಳಗ್ ಮನೆ ಬಿಟ್ಟು ಹೋಗಾಕ ಮನಸ್ ಬರಲ್ಲ.
ಆ ಆ ಫೋನ್ ತೊಗೊಂಡು ಏನು ಮಾಡ್ತೀವಿ, ಹೃದಯನೇ ಕಿತ್ಕೊಂಡು ಬಿದ್ದದ ನೀನು ನೋಡಿ.
ಹಾ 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 ಹಾ, ಮನೆ ಬಿಟ್ಟು ಹೋಗಾಕ ಮನಸ್ಸಾಗಲ್ಲ ಅಂತಿದಿ. ಹಾ, ಮನ್ಯಾಗ ಕೂತ್ರ ರೊಕ್ಕ ಎಲ್ಲಿದ್ ಬರ್ಬೇಕು?
ಬರ್ಲಾಗ್ಯದ ಬೇಬಿ. ರೊಕ್ಕ ರೂಪಾಯಿ ತೊಗೊಂಡು ಏನು ಮಾಡ್ತಿ, ಈ ಮಹಾರಾಣಿ ಒಬ್ಬಾಕಿ ಬಾಜು ಇದ್ರ ಸಾಕು ನನಗೆ.
ಹಾ ಹೌದೌದು, ಚಂತನ ಮಹಾರಾಣಿ ಇದ್ರ ಮನಿಗ್ ಮಹಾರಾಣಿ ಬರಲ್ಲ.
ಬರಾಗ ಏನ್ ತರ್ಲಿ?
ಹ್ಮ್, ಏನಾರ ಒಂದ್ ತಗೊಂಬಂದ್ಬಿಡು.
ಮೈಸೂರು ಪಾಕು ಮಲ್ಲಿಗೆ ಹೋಗ್ತರ್ಲಿ. ಬಾಯ್
ಹ್ಮ್
ಬಾಯ್
ಹ್ಮ್ ಬಾಯ್.
ಬಾಯ್ ಬಾಯ್ ಬಾಯ್.
ಥೂ, ನೀನ ನೋಡಾಕ್ ನಮ್ಮ ತಮ್ಮನಂಗೆ ಐತಿದು. ಬೇ ಬೇಬಿ ಆಯ್ತು ಹಲಸ್.
ಮಮ್ಮಿ.
ಬಂದ್ಯಪ್ಪ?
ಹ್ಮ್.
ಹಾ, ಅದು ಜರ ಬಾಯನ್ ಬರ್ತಾಗ್ಯಪ್ಪ ಚಂತಾನ.
ದುಡ್ಡು ದುಡ್ಡು
ಹಾ, ದೊಡ್ಡ ಕತ್ತೆಗಿ ದುಡ್ಡು ದುಡ್ಡು ಏನು ಕೊಟ್ಲ ನಂದು? ಊಟ ಮಾಡ್ತೇನೆ.
ದುಡ್ಡು ಬೇಕ.
ದುಡ್ಡು ಇಲ್ಲ ಗಿದ್ದು ಇಲ್ಲ, ನಿಮ್ಮ ಅಪ್ಪ ಬರೋಣ ಹಾಲ್ ತರ್ತಾನ ಅವಾಗ ಕೂಡ. ಅಭ್ಯಾಸ ಗಿಭ್ಯಾಸ ಇದ್ರ ಮಾಡೆ.
ಹ್ಮ್.
ಹಾ, ಬುಕ್ಕ ಗಿಕ್ಕ ಹರಿದ್ರೆ ಹೊಡ್ದ ಬಿಡ್ತೀನಿ ಮತ್ ಬಂದೆ.
ಹ್ಮ್.
ಯಾರಿಲ್ಲ ನಿನ್ನ ಮನ್ಯಾಗ? ಎಲ್ಲಿ ಹೋಗ್ಯಾರೇನ? ಏನು ಮಾಡಾಕತ್ತಿ?
ಏನೂ ಇಲ್ಲ, ಒಳಗ್ ಎಲ್ಲ ಮಡ್ಚಿಡಾತಿದ್ದೆ ಅರ್ಬಿ. ನೀ ಏನ್ ಹಿಂಗ್ ಹೇಳಾರ್ದ ಕೇಳಾರ್ದ ಬಂದಿಲ್ಲ?
ಹೌದಾ? ಅಲ್ಲ, ಫೋನ್ ಹಚ್ಚಿದೆ ನೀನು ಹೊರಗೆ ಬಾ ಅಂತೇಳಿ, ಮತ್ತು ಏನೋ ಬ್ಯಾಂಕ್ನವರು ಹಂಗೆ ರಾಂಗ್ ನಂಬರ್ ಅಂದಲ್ಲ.
ನನ್ ಗಂಡ ಇಲ್ಲೇ ಮುಂದೆ ಕೂತಾನ, ಹೆಂಗ್ ಮಾತಾಡ್ಲಿ ಹೇಳ ನಾ ಅವ್ನ್ ಜೋಡಿ?
ಹೌದಾ?
ಹ್ಮ್, ಇಲ್ಲ ಹೋಗ್ಯಾನ ಹೊರಗ್.
ಈಗ ಇಲ್ಲ ಇಲ್ಲ ನನ್ನ ಗಂಡ.
ನೀ ಏನ್ ಹೇಳಾರ್ದ ಕೇಳಾರ್ದ ಹಿಂಗೆ ಬಂದ್ಬಿಟ್ಟಿ. ನನ್ ಗಂಡ ಇದಾಗ ಬಂದ್ರೆ
ಇವತ್ತೇನು ಎಷ್ಟು ಚಂದ ಕಾಣಕ್ತೀನಿ,
ನಾ ಏನ್ ಹೇಳ್ತೀನಿ ನೀ ಒಂದ್ ಹೇಳ.
ಸೂಪರ್ ಕಾಣತ್ತಿ ನೋಡಿ ಇವತ್ತು.
Thank you thank you thank you thank you.
ಅಲ್ಲ, ಊರ್ವಶಿ ಮೇನಕಿ ಅವ್ರು ಏನೂ ಅಲ್ಲ ನಿನ್ನ ಮುಂದೆ ಇವತ್ತು.
ಹಾ, thank you.
ಭಾಳ ಚಂದ ಕಾಣಕತ್ತಿ. ಅಂದಂಗೆ ಯಾವಾಗ ಬರ್ತಾನೆ ನಿನ್ನ ಗಂಡ?
ಗೊತ್ತಿಲ್ಲ, ಅವ ಏನೋ ಹೇಳಿ ಹೋಗಿಲ್ಲ ಯಾವಾಗ ಬರ್ತಾನತ್ತ.
ಹೌದಾ?
ಹ್ಮ್,
ಸೊ ಫೋನ್ ಹಚ್ಚಿ ಕನ್ಫರ್ಮ್ ಮಾಡ್ಕೋ, ಅವ ಯಾವಾಗ ಬರ್ತಾನೆ ಕೇಳ.
ನಾ ಅಲ್ಲೇ ಹೊರಗೆ ಬರ್ತಿದ್ದೆ ಇಲ್ಲ, ನೀ ಯಾಕೆ ಇಲ್ಲಿ ಮನಿಗೆ ಬಂದಿ ಹೇಳಾರ್ದ ಕೇಳಾರ್ದ?
ನಿನ್ನ ಜೀವ ನೆನಸ್ತು ನನಗೆ, ನಿನ್ನ ಜೊತೆ ಮಾತಾಡ್ಬೇಕು ಅನಿಸ್ತು.
ಹ್ಮ್, ಆಯ್ತು ಇರು, ನಾನು ನನ್ನ ಗಂಡ ಹಚ್ಚಿ ಕೇಳ್ತೀನಿ ಯಾವಾಗ ಬರ್ತಾನತ್ತ.
ಸೊ ಫೋನ್ ಹಚ್ಚಿ ಮಾತಾಡ್ಲ.
ಹ್ಮ್, ಡೌಟ್ ಬಂದು ತೆಗೆದು ಬಂದ್ಬಿಡ್ತಾನೆ. ಹ್ಮ್,
ಯಾಕೆ ಬೇಬಿ ಫೋನ್ ಎತ್ತಲ್ಲ ನಿನ್ಗೆ?
ಹಚ್ಚಾತೀನಿ ಇರು.
ಇವತ್ತು ಎಟ್ಟು ನೋಡಿದ್ರು ನೋಡ್ಬೇಕು ಅನ್ಸತ್ತೆ.
ಬಿಸಿ ಬರಾತಿ ನಂಗೆ ಹಚ್ಚತಾನೇನು, ಸುಮಾರು ಮಾತಾಡ್ಬೇಡ.
ಯಾಕೆ ಅವನು ಎಲ್ಲಿ ಸೆಟಪ್ ಇಟ್ಟಾನೆ ನಿನ್ಗಂಡ?
ಏಯ್ ಹಂಗೆಲ್ಲ ಮಾತಾಡ್ಬೇಡ, ಅವ್ನ್ ಹುಚ್ಚದಾನ ನಿಂದು.
ಹಾ ಬೇಬಿ ಹೇಳು.
ಹಲೋ ಬೇಬಿ ಬೇ
ಹಾ ಹೇಳು ಬೇಬಿ.
ಬೇಬಿ ಯಾವಾಗ ಬರ್ತೀಯ?
ಬೇಬಿ ಸಂಜೆಕ್ ಆಗ್ತದ, ಸ್ವಲ್ಪ ಸಂಜೆಕ್ ಬರ್ತೀನಲ್ಲ.
ಹಾ
ಯಾಕ ಜೀವನ ಅನ್ಸಕತ್ತಾನ?
ಏ ಹಂಗೇನಿಲ್ಲ, ಬರಾಗ ಸ್ವಲ್ಪ ಫೋನ್ ಹಚ್ಚ, ಕೆಲ್ಸ ಐತಿ, ಒಂದಿಷ್ಟು ಸಾಮಾನ್ ಅದಾವ ತಗೊಂಬರಾತಿ ಅಂತ.
ಮನಿ ಬರ ಫೋನ್ ಹಚ್ಚಲಿ?
ಹಾ ಅವು ಸ್ವಲ್ಪ ಸಾಮಾನ್ಯ ಅದಾವ.
ಹಾ
ಹಾ ಅವು ನಾನು ನಿಂಗೆ ಹೇಳ್ತೀನಿ, ನೀ ತಗೊಂಬರಾತಿ ಅಂತ.
ಹ್ಮ್ ಸರಿ ಆಯ್ತು, ಮನಿಗ್ ಬರ ಫೋನ್ ಹಚ್ಚ ನೋಡ್ ಬೇಬಿ.
ಹಾ ಹಚ್ಚ. ಹಾ ನೀ ಏನಾರ ಹಂಗೆ ಏನಾರ ಸ್ವಲ್ಪ ತಿನ್ನು ಹೊಟ್ಟಿಗ.
ಓಕೆ ಬೇಬಿ ಬಾಯ್. ಓಕೆ ಓಕೆ ತಗೊಂಡ್ ಬರ್ತೀನಿ ತಗೊಂಡ್ ಆಯ್ತು ತಿಂದು ನಿನಗೆ ತರ್ತೀನಿ.
ಹಾ ಹಾ ಓಕೆ, ಇಡ್ಲೆ, ಬಾಯ್.
ಹಾ ಓಕೆ ಬಾಯ್.
ಸಂಜೆಗೆ ಬರ್ತಾನಂತ ಅಂತೂ.
ಸಂಜೆಗೆ ಬರ್ತಾನಂತ. ನನ್ನ ಮಗ ಅದಾನ ಮನ್ಯಾಗ.
ನಿನ್ನ ಮಗ ಅದಾನ?
ಹ್ಞೂ ಅವನಿಗೆ ಬುದ್ಧಿಶಕ್ತಿ ಸ್ವಲ್ಪ ಕಮ್ಮಿ ಐತಿ.
ಹೌದಾ?
ಹ್ಞೂ ಹುಚ್ಚುಚ್ಚರಂಗೆ ಮಾಡ್ತಾನ ಸ್ವಲ್ಪ.
ನನಗೆ ಬುದ್ಧಿಶಕ್ತಿ ಭಾಳ ಐತಲ್ಲ ಬೇಬಿ. ನಿನ್ನ ಜೀವ ನೆನೆಸಿ ಓಡಿ ಬಂದೆ ನಾನು ನಿನ್ಗೆ ಭೇಟಿ ಆಗ್ಬೇಕಂತ ಹೇಳಿ ಮನಿತನ.
ಹಾಂ ಹ್ಞೂ
ಹ್ಞೂ ಅಂಥದ್ರಾಗ ಇವತ್ತು ಅಪ್ಸರೆ ಕಂಡಂಗೆ ಕಾಣತ್ತೆ ನನ್ನ ಕಣ್ಣಿಗೆ. ನಿನ್ನ ನೋಡಿದ್ರೆ ಮನಸ್ಸು ಚಿಗಿರ್ಲತ್ತೈತೆ.
ಮನಸ್ಸು ಚಿಗರ್ಲಾತಿ ಏನು?
ಇಲ್ಲಿ ಮಾತಾಡ್ ಬಂದಿನ ಬಾ, ನಾ ನಿಮ್ಮ ಮನೆಗೆ ಚಾದ ನಾಷ್ಟಾದ ಮಾಡಿಸಿ ಕಳಿಸ್ತೀನಿ.
ಆಯ್ತು ಆಯ್ತು ನಡಿ ಪಟ್ಟ.
ಇವ ನಿನ್ನ ಮಗ ಏನು?
ಹ್ಞೂ
ಏನಪ್ಪಿ ನಿನ್ನ ಹೆಸರು?
ಸಮರ್ಥ ರೀ.
ಅಲ್ಲ, ನಿನ್ನ ಮಗ ಬಾಯಾಗ ಬಳ್ಳ ಹಾಕೊಂಡೆ ಹುಟ್ಟ್ಯಾನೇನು?
ಹ್ಞೂ ನನ್ನ ಮಮ್ಮಿನಿ ಕಾಡ್ಸಾತಿ.
ಅಲ್ಲ, ಮತ್ತೆ ಹಿಂಗ್ಯಾಕೆ ಬಾಯಾಗ ಬಳ್ಳ ಹಾಕೊಂಡ ನಾವು?
ಅಪ್ಪು ಬಾಯನ್ ಬಟ್ ತೆಗಿಯಪ್ಪು. ಹಾ ಶಾನೆ ಕೂಸ.
ನಿನಗೆ ಐಸ್ ಕ್ರೀಮ್ ತಂದು ಕೊಡ್ಲೇನು?
ದುಡ್ಡು.
ದುಡ್ಡು ದುಡ್ಡು ಬೇಕತ್ತ ನೀ ಬೇಬಿ.
ಹ್ಮ್.
ಹ್ಞೂ
ನಿನ್ನ ಮಗಗೆ ಒಂದು ಸ್ವಲ್ಪ ಹೊರಗೆ ಕಳ್ಸಲ್ಲ, ನಿನ್ನ ಜೊತೆ ಒಂದು ಸ್ವಲ್ಪ ಕೆಲಸ ಐತೆ.
ಹೆಂಗ ಏನು ತಿಳ್ಕೊಳಕಿಲ್ಲ ಹೇಳ, ಸಣ್ಣ ಹುಡುಗ ಐತದು.
ಇಲ್ಲ, ಒಂದು ಸ್ವಲ್ಪ ಕಳ್ಸ ಹೊರಗೆ, ನಿನ್ನ ಜೊತೆ ಮಾತು.
ಅದ್ರ ತಲ್ಯಾಗ ಏನು ಬರಲ್ಲ ಹೇಳ ಸಣ್ಣ ಹುಡುಗನ್ಕ.
ಹ್ಞೂ ಇಲ್ಲ, ಅವ್ನಿಗೆ ಏನ್ರಿ ಬರಕರ ಚಾಕ್ಲೇಟ್ರೆ ಐಸ್ ಕ್ರೀಮ್ ತರ್ತೆ ಹೇಳಬೇಕಿಲ್ಲ ನೀ ಫೋನ್ ಹಚ್ಚಿ.
ನಿಂಗೆ ಗೊತ್ತಿಲ್ಲ ನನ್ನ ಮಗ ಇರ್ತಾನ ಅನ್ನೋದು.
ಬರೋಬರ್ ಬಿಡು.
ಅಪ್ಪು ಹೊರಗೆ ಆಟ ಆಡೋಗಪ್ಪು. ಹಾ ಎಲ್ಲಿ ಹೊರಗೆ ಹೋಗಾಕು ಬೇಡ, ಇಲ್ಲಿ ಕೆಳಗೆ ಆಡು.
ಇಲ್ಲ, ಆಟ ಆಡೋನು ಹೋಗೇ ಬಿಟ್ನಲ್ಲವ.
ನನಗೆ ಆಟ ಆಡೋದು ದೊಡ್ಡ ಅಪರೂಪ ಅವನಿಗ.
ಹೌದನ?
ಆಟ ಆಡಕ್ ಬಿಡಲ್ಲ ಅವನಿಗ.
ಅವ್ನು ಹೊರಗೆ ಆಟ ಆಡಲಿ, ನಾ ಒಳಗೆ ಆಟ ಆಡ್ತೀನಿ.
ಹಿಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮಿರು.
ಅಲ್ಲ, ನಾ ಇಲ್ಲಿ ಆಟ ಆಡ್ಬೇಕಂತ ಬಂದಿ ನಿನ್ನ ಕಡೆ.
ಆ
ಹ್ಞೂ ಸ್ವಲ್ಪ ಬಾಕ್ಲ ಮುಂದೆ.
ಬ್ಯಾಡ ಬ್ಯಾಡ, ಸುಮ್ಮನೆ ನನ್ನ ಮಗ ನೋಡಿದ್ರೆ ತಪ್ಪು ತಿಳ್ಕೊತಾನ, ಬ್ಯಾಡ ಸುಮ್ಮಿರು ನೀ.
ಅಲ್ಲ, ನಾನು ನಿನಗೋಸ್ಕರ ಅಲ್ಲಿ ಹಿಡಿದು ಓಡಿ ಬಂದೇನ.
ನೀ ಓಡ್ ಬಂದಿ, ನಾನು ನಿಂಗೆ ಏನ್ ಹೇಳಿದೆ, ಹೊರಗೆ ಸಿಗ್ತೀನಿ ಅಂತ ಹೇಳಿದಲ್ಲ. ನನ್ನ ಮಗನಿಗೆ ತಲ್ಯಾಗ ಏನ್ ಬರ್ಲ, ಹೋಲ್ ಬಿಡು. ನನ್ನ ಗಂಡ ಏನಾರ ಹೇಳ್ದ ಅಂದ್ರ ಅದು ಹೇಳಕ್ ಬರಲ್ಲ, ಎದಿ ಟುಕ್ ಟುಕ್ ಅನ್ನತೈತ್ ನಂದು.
ಹಂಗತಿ ಸ್ವಲ್ಪ ಬಾಕ್ಲಾಕ್ ನಿನ್ ಜೊತೆ ಮಾತಾಡೋದನ್ನ ಏನೂ ಮಾಡೋದಿಲ್ಲ. ಬಾಕ್ಲ ಮುಂದೆ ಮಾಡ್ಕೊಂಡು ಸ್ವಲ್ಪ ಮಾತು ಬಂದ್ಗಿದ್ದೀನಿ ನಾನು.
ಬ್ಯಾಡ ಸರಿ, ನೀ ದೂರ ಸರ್ ದೂರ ಸರ್ ಕೂತ್ ಮಾತಾಡ, ಮತ್ ನನ್ನ ಮಗ ನೋಡಿ ಏನಾರ ಅಂದ್ರ.
ನೀ ಹಾಕ್ತೇನೆ, ಹಾಕ್ಲೆ ಬಾಕ್ಲ?
ಆಯ್ತು ಆಯ್ತು ಆಯ್ತು, ನಾನೇ ಹಾಕ್ತೀನಿ. ಹ್ಞೂ ಆಯ್ತು, ನಾನೇ ಹಾಕ್ತೀನಿ.
ನನ್ನ ಮಗ ಯಾಕೆ ಇಲ್ಲಿ ಕೂತದ? ಏ ಯಾಕೆ ಕುಲೆ ಇಲ್ಲಿ ಕೂತಿಲ್ಲ?
ಮಮ್ಮಿ ಬೆಡ್ರೂಮ್ ದಾಗ ಬಿಜಿ ಅದಾಳ,
ಹಾ, ಬೆಡ್ರೂಮ್ನಾಗ ಬಿಜಿ ಅದಾಳ, ಏನ್ ಮಾಡಕತ್ತಾಳ?
ಇಲ್ಲಿ ಕುಂದ್ರಸ್ಯಾಳ.
ಸರಿ ಸರಿ, ಇಲ್ಲಿ ಇಲ್ಲಿ ಕೂತಾನ ಕಾಯ್ಕೋತ.
ಮಾತಾಡು.
ಏನ್ ಮಾಡಕತ್ತಾಳ ಆಕಿ? ಬೇಬಿ
ಏ ಚಂದಾಗಿ ಪರ್ಸಿ ವರ್ಷ, ನನ್ ಗಂಡ ಬಂದ ಅಂದ್ರ ಮತ್ ಬೈತಾನ ನಂಗ. ಚಂದಾಗಿ ಚಂದಾಗಿ ಕ್ಲೀನ್ ಮಾಡ.
ಬೇಬಿ,
ಹಾಂ,
ಹಾ ಬೇಬಿ, ಬೇಬಿ ಕೆಲ್ಸ ಮಾಡ ನೋಡಲ್ಲ, ಪರ್ಸಿ ಒರ್ಸಾಕಂತೀಯಲ್ಲ ನಿಂಗ.
ಯಾರು ಇವ್ರು? ಯಾವಾಗ ತಗೊಂಡು ನನಗೆ ಹೇಳಾರ ಕೆಲ್ಸಕ್ಕೆ?
ಬೇಬಿ ನಂಗ ಇವತ್ತ ಫುಲ್ ಟೈರ್ಡ್ ಆಗೈತಿ, ನಂಗ ಭಾಳ ಆರಾಮ್ ತಪಾತೈತಿ, ಕೈಯ ಕಾಲು ಸೊಂಟನ ಸಾತಾವು.
ಹಾ
ಒಂದು ಸ್ವಲ್ಪ ಈ ಕಡೆ ಬರ್ರಿ ಸರ್,
ಹಾ
ಅದ್ರ ಸಂಬಂಧ ತೊಗೊಂಡೇನಿ.
ಸ್ವಲ್ಪ ಇತ್ತದ ಬರ್ರಿ.
ಚಂದಾಗಿ ಒರ್ಸು.
ಹಾಂ ಹಾಂ
ಹಾ
ನನಗೆ ಹೇಳ್ಬೇಕಲ್ಲ,
ಇಲ್ಲ, ಕೆಲ್ಸಕ್ಕೆ ತೊಗೊಂಡಾರಿ ನಮ್ಮ
ಬೇಬಿ,
ಯಾವಾಗ ತೊಗೊಂಡಾರ?
ಕೆಲ್ಸಕ್ಕೆ.
ಇಲ್ಲ ಬೇಬಿ, ನಿಂಗ್ ಹೇಳ್ ಮಾಡ್ಬೇಕ್ ನಾನ, ನಂಗೇನು ಹಕ್ಕಿಲ್ಲ.
ಇರ್ಲಿ ಇರ್ಲಿ ಬಿಡು, ಚಂದ ಕೆಲಸ ಮಾಡಪ್ಪ.
ಹ್ಮ್
ಇದು ಈಗ ನಾಳೆಗೆ ಬಲ್ರಿ ಈ ಟೈಮಿಗೆ ಕೆಲಸ ಮಾಡಕ್ಕೆ.
ಹಾ ಹಾ ಬಾ ಬಾ.
ಈಗ ಎಲ್ಲ ಒರ್ಸ್ಕೊಂಡೇನ್ರಿ ಒಳಗಿಂದು, ಈ ಕಡೆ ಎಲ್ಲ ಒರ್ಸೇನ್ರಿ ಪರ್ಸಿ.
ಹಾ ಹಾ
ಚಂದಾಗಿ ಒರ್ಸ್ರಿ, ಬಾಂಡೆ ಅದೆಲ್ಲ ತಿಕ್ರಿ, ಎಲ್ಲ ಕ್ಲೀನ್ ಮಾಡಿ ಹೋಗ್ರಿ.
ಹಾಂ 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 ಹಾಂ
ಹಾ
ನನ್ನ ಬೇಬಿ ಹೇಳ ಅಂದ್ರೆ ನಾಳೆಯಿಂದ ಬಾ.
ಹಾಂ ಹಾಂ
ನಡಿ ಬೇಬಿ, ಹೋಗಮ್ಮ ನಾವು
ಹೋಗೋಣ, ಎಲ್ಲಿ ಹೋಗೋಣ?
ಬೆಡ್ರೂಮ್ನಾಗ.
ಬದುಕು
ಹೋಗಿ ಜಲ್ದಿ ಹೋಗಿದ್ದು ಬಿಡು, ಹೋಗು.
ನನ್ನ ಅಂಗಿ
ನೀನ್ ಅಗ್ಗಿ ತಂದು ಕೊಟ್ಟಿರು,
ಆಕಿನ ಗಂಡ ಬೇರೆ ಬಂದ ಬದುಕದ್ ನೀವು ಯಪ್ಪ ದೇವ್ರೆ.
ಹಿಡಿ ಹಂಗೆ ಹಾಕೋ ಪಟ್ಟನಿ, ಹೋಗು.
ಅಲ್ಲ, ಸಂಜೆಗೆ ಬರ್ತೀನಿ ಅಂತ ಹೇಳಿ ಈಗ ಬಂದ್ಬಿಟ್ಟನಲ್ಲ ನಿನ್ನ ಗಂಡ.
ನನ್ಗಾರ ಏನ್ ಗೊತ್ತ, ಇವ ಹಿಂಗ್ ಚಕ್ರಾಮ್ ಗುಪ್ಲೆ ಮಾಡ್ತಂತಲ್ಲ, ಏನ್ ಬರ್ತೈತಿ ಹಂಗೆ ಮಾಡ್ತಾನವ. ಅದಕ್ಕೆ ಹಾ
ಬೇಬಿ, ನಿನ್ನ ಗಂಡ ಹೋಗೋಣ, ಫೋನ್ ಹಚ್ಚಿ ಬರ್ತೀನಿ.
ಹ್ಞೂ ಹಸ್ತೀನ, ನಾಳೆ ಬರತ್ತಿ ಅತ್ತ.
ಹ್ಞೂ
ಹೆಂಗಾರ ಹೇಳ ಕೆಲ್ಸದವ್ರತ್. ಹಾ
ಏನು ಮ್ಯಾಗ ನಿಮ್ಮ ಮನ್ಯಾಗ ಕೆಲ್ಸದ ಫಿಕ್ಸ್ ಇರ್ತೀನಿ ಇಲ್ಲಿ. ಏನು ಹೇಳ್ತೀನಿ?
ಇರಾಕ್ತಿ ಹೋಗಿ, ಬಾಯ್.
ಟಾಟಾ ಟಾಟಾ, ಬಾಯ್ ಬಾಯ್.
ಅಲ್ಲಿ ಮ್ಯಾಗ ಹೋಗ್ತಿ. ಹಾ ಬಾಯ್.